ಈ ಜಗವ ನಂಬಿ ಸುಖವೇ ಇಲ್ಲ, ಪಾರು ಮಾಡೋ ದೇವ. ಹಾಗೊಂದು ಗೀತೆಯನ್ನು ರಾಮಕೃಷ್ಣಾಶ್ರಮದ ಸ್ವಾಮಿ ಪುರುಷೋತ್ತಮಾನಂದಜಿ ಬರೆದು ಹಾಡ್ತಿದ್ರು. ಆಗೆಲ್ಲ ಅದು ಆಧ್ಯಾತ್ಮದ ಬದುಕಿನಲ್ಲಿ ಪ್ರತಿಯೊಬ್ಬ ಎದುರಿಸಬಹುದಾಗಿರುವ ಸವಾಲುಗಳ ಕುರಿತ ಸಾಲುಗಳು ಎಂದೆನಿಸುತ್ತಿತ್ತು. ಇತ್ತೀಚಿನ ದಿನಗಳಲ್ಲಿ ಧರ್ಮಸ್ಥಳದ ಧರ್ಮಾಧಿಕಾರಿಯಾದ ವೀರೇಂದ್ರ ಹೆಗ್ಗಡೆಯವರನ್ನು ನೋಡಿದಾಗ ಕ್ಷಣ ಕ್ಷಣಕ್ಕೂ ಈ ಸಾಲುಗಳು ಇರಿಯುವಂತೆ ಭಾಸವಾಗುತ್ತವೆ. ಅಲ್ಲದೆ ಮತ್ತೇನು, ತಮ್ಮ ಬದುಕಿನ ಬಹುತೇಕ ಪಾಲು ಸುಮಾರು 55 ವರ್ಷಗಳಷ್ಟು ಸುದೀರ್ಘ ಕಾಲ ಸಮಾಜದ ಹಿತಚಿಂತನೆಯಲ್ಲಿಯೇ ಕಳೆದ, ಇತರರ ಕಣ್ಣೀರೊರೆಸುವಲ್ಲಿ ತಮ್ಮ ಸಾಮರ್ಥ್ಯವನ್ನೆಲ್ಲ ಸೂರೆಗೈದ, ಸ್ವಂತ ಹಿತವನ್ನು ಮರೆತು ಸರ್ವಸ್ವವನ್ನು ಸಮಾಜಕ್ಕೆ ಸಮರ್ಪಿಸಿದ ವ್ಯಕ್ತಿಯೊಬ್ಬ ಬದುಕಿನ ಕೊನೆಯ ಘಟ್ಟದಲ್ಲಿ ಅದೇ ಸಮಾಜದಿಂದ ದೂಷಣೆಗೊಳಗಾದರೆ, ಏಕವಚನದ ಮಾತುಗಳಿಗೆ ಗುರಿಯಾದರೆ, ಕೊಳಕು ಬೈಗುಳಗಳಿಗೆ ಕಿವಿಯಾಗಬೇಕಾದರೆ, ಕೊನೆಗೆ ಅತ್ಯಾಚಾರಿ, ಶೋಷಕ, ಕೊಲೆಗಡುಕ, ದುಷ್ಟ ಸಮರ್ಥಕ ಎಂದೆಲ್ಲ ದೂಷಿಸಿಕೊಳ್ಳಬೇಕಾದ ಸ್ಥಿತಿ ಬಂದರೆ ಹೇಗಿರಬಹುದು ಹೇಳಿ? ಆ ಸಾಲುಗಳು ಮತ್ತೆ ಮತ್ತೆ ನೆನಪಾಗುತ್ತವೆ. ಈ ಜಗವ ನಂಬಿ ಸುಖವೇ ಇಲ್ಲ. ವೀರೇಂದ್ರ ಹೆಗ್ಗಡೆಯವರು ಧರ್ಮಸ್ಥಳಕ್ಕೆ ಧರ್ಮಾಧಿಕಾರಿಯಾಗಿ ಬಂದಾಗ ಅವರಿಗಿನ್ನೂ 20 ದಾಟಿರಲಿಲ್ಲ. ಅಚಾನಕ್ಕಾಗಿ ತಂದೆಯನ್ನು ಕಳಕೊಂಡ ದುಃಖ ಆರುವ ಮುನ್ನವೇ ಬಲುದೊಡ್ಡ ಹೊಣೆಗಾರಿಕೆ ಹೆಗಲನ್ನೇರಿತ್ತು. ಧರ್ಮಾಧಿಕಾರಿ ಎಂದರೆ ಮೊದಲ ಜವಾಬ್ದಾರಿಯೇ ಸುಖ ಸೌಕರ್ಯಗಳ ತ್ಯಾಗ. ಆನಂತರ ಯೌವನದ ಹುಡುಗಾಟವನ್ನೆಲ್ಲ ಬದಿಗಿಟ್ಟು ಜನರಿಗೆ ಆದರ್ಶವೆಂಬಂತೆ ಬದುಕುವ ಸವಾಲು. ಕ್ಷೇತ್ರ ಧರ್ಮಸ್ಥಳವೇ ಆಗಿದ್ದರಿಂದ ಅಲ್ಲಿ ಒಂದಿನಿತೂ ಬೂಟಾಟಿಕೆ ನಡೆಯುವುದಿಲ್ಲ. ಕಾಯುವ ಅಣ್ಣಪ್ಪ ತನ್ನ ಕೈಯ ಆಯುಧದಿಂದ ಇರಿದು ಕೊಂದೇ ಬಿಡುತ್ತಾನೆ ಎಂಬ ನಂಬಿಕೆ ಬೇರೆ. ಇವೆಲ್ಲವನ್ನೂ ಬದಿಗಿಟ್ಟರೂ ನಂಬಿ ಬರುವ ಲಕ್ಷಾಂತರ ಭಕ್ತರಿಗಾಗಿ ತನ್ನ ಬದುಕನ್ನೇ ಆಮೂಲಾಗ್ರವಾಗಿ ಬದಲಾಯಿಸಿಕೊಳ್ಳಬೇಕಾದ ಸಹೃದಯತೆ ಅಲ್ಲಿ ಬೇಕು. ತರುಣ ಇನ್ನು ಮುಂದೆ ಕಚ್ಚೆ ಪಂಚೆಯನ್ನುಡುವೆ ಎಂದು ಸಂಕಲ್ಪ ಮಾಡಿದಾಗ ಒಂದು ಕ್ಷಣ ತಾಯಿಯೂ ನೊಂದುಕೊಂಡಿದ್ದರಂತೆ. ಬಲುಬೇಗ ರೀತಿ ರಿವಾಜುಗಳನ್ನು ಅರಿತ ಈ ಹುಡುಗ ತನ್ನ ತಂದೆಯಿಂದ ಪಡೆದುಕೊಂಡ ಆಚಾರ ಸಂಪ್ರದಾಯಗಳನ್ನೆಲ್ಲ ಚಾಚೂ ತಪ್ಪದೆ ಅನುಸರಿಸಿ ಕ್ಷೇತ್ರಕ್ಕೆ ನಡೆದುಕೊಳ್ಳುತ್ತಿದ್ದ. ಭಕ್ತರ ಮನಸ್ಸಿಗೆ ಉಲ್ಲಾಸವನ್ನು ತುಂಬಿದ. ಹಾಗಂತ ಅದು ಸುಲಭವೇನೂ ಆಗಿರಲಿಲ್ಲ. ಬೆಳಗಿನ ಜಾವ ಬೇಗನೆ ಶುರುವಾಗುವ ಪೂಜಾ ಕೈಂಕರ್ಯಗಳಲ್ಲಿ ಧರ್ಮಾಧಿಕಾರಿಗಳು ಭಾಗಿಯಾಗಬೇಕು. ನಂತರ ಧರ್ಮಾಧಿಕಾರಿಗಳ ಮನೆ ಅಂದರೆ ಬೀಡಿಗೆ ಬರುವ ನೂರಾರು ಭಕ್ತರ ಭೇಟಿ ಮಾಡಬೇಕು. ಅವರ ಅಹವಾಲುಗಳನ್ನು ಕೇಳಬೇಕು, ಅದಕ್ಕೆ ಪರಿಹಾರವನ್ನು ಕೊಡಬೇಕು. ಮುಗಿಯಿತು ಎನ್ನುವಂತಿಲ್ಲ. ಅನ್ನದಾನದಿಂದ ಹಿಡಿದು ವಿದ್ಯಾದಾನದವರೆಗಿನ ಎಲ್ಲ ವ್ಯವಸ್ಥೆಯನ್ನು ಅನೂಚಾನವಾಗಿ ನಡೆಯುವಂತೆ ನೋಡಿಕೊಳ್ಳಬೇಕು. ಬರುವ ಭಕ್ತಾದಿಗಳಿಗೆ ಒಂದಿನಿತೂ ಕೊರತೆ ಇಲ್ಲದಂತೆ ಆಯೋಜನೆ ಮಾಡಬೇಕು. ಜೊತೆಗೆ ಭಕ್ತಾದಿಗಳು ತಮ್ಮೂರಿಗೆ ಕರೆದಾಗ ಅಲ್ಲಿನ ಕಾರ್ಯಕ್ರಮಗಳಿಗೂ ಹೋಗಿ ಸಂಬೋಧಿಸಿ ಬರಬೇಕು. ಇವೆಲ್ಲವನ್ನು ಮಾಡುತ್ತಲೇ ವೀರೇಂದ್ರ ಹೆಗ್ಗಡೆಯವರು ತಮ್ಮ ಸಾಮಾಜಿಕ ಚಟುವಟಿಕೆಗಳ ಕ್ಷೇತ್ರವನ್ನು ವಿಸ್ತಾರಗೊಳಿಸಲಾರಂಭಿಸಿದರು. ತಮ್ಮ ಹಿಂದಿನವರು ನಡೆಸಿಕೊಂಡು ಬರುತ್ತಿದ್ದ ಚಟುವಟಿಕೆಗಳಿಗೆ ಸಂಸ್ಥೆಯ ಸ್ವರೂಪವನ್ನು ಕೊಟ್ಟು ಅದನ್ನು ಧರ್ಮಸ್ಥಳ ಎಂಬ ಊರಿನಿಂದ ಇಡೀ ರಾಜ್ಯಕ್ಕೆ ವಿಸ್ತರಿಸಿದರು. ಕಾಲಕ್ರಮದಲ್ಲಿ ಧರ್ಮಾಧಿಕಾರಿಗಳ ಆಲೋಚನೆ ದೇಶವ್ಯಾಪಿಯಾಗುವಂತೆ ಅದನ್ನು ರೂಪಿಸಿದರೂ ಕೂಡ.
ಯಾವುದೂ ಸಲೀಸಾಗಿರಲಿಲ್ಲ. ಇವರ ಓಡಾಟ ಹೆಚ್ಚುತ್ತಿದ್ದಂತೆ ಕ್ಷೇತ್ರಕ್ಕೆ ಬರುವ ಭಕ್ತರ ಸಂಖ್ಯೆ ಜಾಸ್ತಿಯಾಯಿತು. ಅದಕ್ಕೆ ಪೂರಕವಾಗಿ ಉಳಿದುಕೊಳ್ಳುವ ವ್ಯವಸ್ಥೆ, ಸ್ನಾನ ಶೌಚಾಲಯಗಳಿಗೆ ಬೇಕಾದ ವ್ಯವಸ್ಥೆಗಳು ಮತ್ತು ಅನ್ನದಾನವೂ ಹೆಚ್ಚಾಗಬೇಕಾಗಿ ಬಂತು. ಹೆಚ್ಚಾಗುವುದಷ್ಟೇ ಅಲ್ಲ, ಶ್ರೀ ಕ್ಷೇತ್ರ ಇವುಗಳೆಲ್ಲವುಗಳಲ್ಲಿ ಆದರ್ಶವಾಗಿರುವಂತೆ ಅದನ್ನು ವಿಶೇಷವಾಗಿ ರೂಪಿಸಬೇಕಾಗಿ ಬಂತು. ಅಣ್ಣ ತಮ್ಮಂದಿರು ಜೊತೆಗೂಡಿ ನಿಮಿಷ ನಿಮಿಷಗಳನ್ನು ದುಡಿಸಿಕೊಂಡು ಭವ್ಯವಾದ ಮಂಜುನಾಥನ ಸಾಮ್ರಾಜ್ಯ ನಿರ್ಮಿಸಿದರು. ಅತ್ತ ಇವರ ಕೈಲಿ ಅಧಿಕಾರ ಬರುವಾಗ ಕ್ಷೇತ್ರದ ಹತ್ತಿರದಲ್ಲೇ ಒಂದು ವಿದ್ಯಾಲಯವಿದ್ದೀತೇನೋ. ಕಾಲಕ್ರಮದಲ್ಲಿ ರಾಜ್ಯಾದ್ಯಂತ ನೂರಾರು ಶಿಕ್ಷಣ ಸಂಸ್ಥೆಗಳು ತಲೆ ಎತ್ತಿದವು. ಕೆಜಿಯಿಂದ ಹಿಡಿದು ಪಿಜಿಯವರೆಗೆ ಒಂದು ಅಂದಾಜಿನ ಪ್ರಕಾರ ಹೆಚ್ಚು ಕಡಿಮೆ 50,000 ವಿದ್ಯಾರ್ಥಿಗಳ ಅಧ್ಯಯನಕ್ಕೆ ಬೇಕಾದ ವ್ಯವಸ್ಥೆಯನ್ನು ಕ್ಷೇತ್ರದ ಕಡೆಯಿಂದ ಮಾಡಿಕೊಡಲಾಯಿತು. ಧರ್ಮಾಧಿಕಾರಿಗಳ ದೂರದೃಷ್ಟಿ ಹೇಗಿತ್ತೆಂದರೆ, ಇಡೀ ದೇಶ ಆಲೋಚಿಸುವ ಮುನ್ನ ಪ್ರಾಕೃತಿಕ ಚಿಕಿತ್ಸೆಯ ಕಾಲೇಜುಗಳನ್ನು ತೆರೆದರು. ಮುಂದೆ ದೇಶವೇ ಇಂತಹ ಶಿಕ್ಷಣ ಸಂಸ್ಥೆಗಳ ಬಗ್ಗೆ ಕನಸು ಕಟ್ಟುವಾಗ ಆ ಯೋಜನೆಗೆ ಬೇಕಾದ ರೂಪುರೇಷೆಗಳನ್ನು ಧರ್ಮಸ್ಥಳವೇ ನೀಡಬೇಕಾಗಿ ಬಂದಿದ್ದು ನಾವೆಲ್ಲರೂ ಹೆಮ್ಮೆ ಪಡಬೇಕಾದ ಸಂಗತಿ. ಇಂದಿಗೂ ರಾಜ್ಯದಲ್ಲಿ ಅತಿ ಕಡಿಮೆ ವೆಚ್ಚದಲ್ಲಿ ಅತ್ಯುತ್ಕೃಷ್ಟವಾದ ಶಿಕ್ಷಣ ನೀಡುವ ವಿದ್ಯಾಸಂಸ್ಥೆಗಳಲ್ಲಿ ಶ್ರೀ ಕ್ಷೇತ್ರದ ಸಂಸ್ಥೆಯೂ ಒಂದು ಎನ್ನುವುದರಲ್ಲಿ ಯಾರಿಗೂ ಅನುಮಾನವಿಲ್ಲ. ಕಂಠಮಟ್ಟ ಇವರನ್ನು ವಿರೋಧಿಸುವ ವ್ಯಕ್ತಿಗಳು ತಮ್ಮ ಮಕ್ಕಳನ್ನು ಇದೇ ಶಿಕ್ಷಣ ಸಂಸ್ಥೆಯಲ್ಲಿ ಓದಿಸುವುದೇಕೆಂದು ಅರ್ಥವಾಗಲು ಬಹಳ ಸಮಯ ಹಿಡಿಯಲಾರದು. ಧರ್ಮಾಧಿಕಾರಿಗಳ ಪರಿಕಲ್ಪನೆಯಿಂದಲೇ ರಾಜ್ಯಾದ್ಯಂತ ಶ್ರೀ ಕ್ಷೇತ್ರ ಆಸ್ಪತ್ರೆಗಳನ್ನು ತೆರೆಯಿತು. ಆಯುರ್ವೇದ ಮತ್ತು ಪ್ರಕೃತಿ ಚಿಕಿತ್ಸಾ ಕೇಂದ್ರಗಳನ್ನು ನಿರ್ಮಿಸಿತು. ಅತಿ ಕಡಿಮೆ ಬೆಲೆಗೆ ಚಿಕಿತ್ಸೆಯೂ ಔಷಧಿಯೂ ದೊರೆಯುವಂತೆ ವ್ಯವಸ್ಥೆ ಮಾಡಿತು. ಇಂದಿಗೂ ಲಕ್ಷಾಂತರ ಮಂದಿ ಶ್ರೀ ಕ್ಷೇತ್ರದ ಹೆಸರಿನ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆ ಪಡೆದು ಗುಣಮುಖರಾಗುವುದನ್ನು ನೋಡಲು ಆನಂದವೆನಿಸುತ್ತದೆ. ಅನೇಕರು ಧರ್ಮಸ್ಥಳಕ್ಕೇ ಬಂದು ಧರ್ಮಾಧಿಕಾರಿಗಳ ಭೇಟಿಗೈದು ಅವರೊಡನೆ ತಮ್ಮ ಸಂಕಟಗಳನ್ನು ಹೇಳಿಕೊಂಡು ಅಭಯದ ನಾಲ್ಕು ಮಾತುಗಳನ್ನು ಕೇಳಿ ಸಂತೃಪ್ತಿಯಿಂದ ತೆರಳುತ್ತಾರೆ. ಆತ್ಮಹತ್ಯೆ ಮಾಡಿಕೊಳ್ಳಬೇಕೆಂದು ಬಂದವರು ಧರ್ಮಾಧಿಕಾರಿಗಳ ಭೇಟಿಯ ನಂತರ ಅಲ್ಲಿಯೇ ಕೆಲಸಕ್ಕೆ ಸೇರಿಕೊಂಡು ಬದುಕನ್ನೇ ಬದಲಾಯಿಸಿಕೊಂಡ ಉದಾಹರಣೆಗಳಿಗೆ ಏನೂ ಕೊರತೆ ಇಲ್ಲ. ಇಷ್ಟೇ ಆಗಿದ್ರೆ ಹೆಚ್ಚಿರಲಿಲ್ಲ. ವೀರೇಂದ್ರ ಹೆಗ್ಗಡೆಯವರ ಕನಸಿನ ಕೂಸಾದ ರುಡ್ಸೆಟ್ ಹಳ್ಳಿಯ ತರುಣರಿಗೆ ಸ್ವ ಉದ್ಯೋಗದ ತರಬೇತಿಯನ್ನು ಕೊಟ್ಟು ಉದ್ಯೋಗ ಕೊಡಿಸುವವರೆಗೆ ಕೈ ಹಿಡಿದು ನಡೆಸುವಂಥದ್ದು. 40 ವರ್ಷಗಳ ಹಿಂದಿನ ಅವರ ಈ ಯೋಜನೆ ಈವರೆಗೂ 42 ಲಕ್ಷ ಜನರಿಗೆ ತರಬೇತಿ ನೀಡಿದೆ. 2 ಕೋಟಿಗೂ ಹೆಚ್ಚು ಉದ್ಯೋಗಗಳನ್ನು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸೃಷ್ಟಿಸಿದೆ. ಕೇಂದ್ರ ಸರ್ಕಾರ ಈ ಯೋಜನೆಯನ್ನು ಸಾರಾಸಗಟಾಗಿ ಸ್ವೀಕಾರ ಮಾಡಿ ಧರ್ಮಸ್ಥಳಕ್ಕೆ ನೇತೃತ್ವ ವಹಿಸಿ ಆರ್ಸೆಟಿ ಎಂಬ ಹೆಸರಿನಲ್ಲಿ ಈಗಲೂ ದೇಶದಾದ್ಯಂತ ನಡೆಸುತ್ತಿದೆ. ಇಷ್ಟೇ ಅಲ್ಲ, ಬ್ಯಾಂಕುಗಳು ಯಾವ ಗ್ಯಾರಂಟಿಯೂ ಇಲ್ಲದೆ ಸಾಲ ನೀಡಲು ಹಿಂಜರಿಯುತ್ತಿದ್ದಾಗ ಧರ್ಮಸ್ಥಳವೇ ಮುಂದೆ ನಿಂತು ರಾಷ್ಟ್ರೀಕೃತ ಬ್ಯಾಂಕುಗಳ ವಿಸ್ತರಿತ ಕೈಯಾಗಿ ಹಳ್ಳಿಗಳಲ್ಲಿ ತಮ್ಮ ಜಾಲದ ಮೂಲಕ ಬಡವರಿಗೆ ಸಾಲ ಕೊಡಿಸಿತು. ನೀವು ನಂಬಲಾರ್ರಿ, 6.5 ಲಕ್ಷ ಸ್ವಸಹಾಯ ಸಂಘಗಳ ಮೂಲಕ 53 ಲಕ್ಷ ಜನ ಇವುಗಳ ಲಾಭ ಪಡೆದಿದ್ದಾರೆ ಮತ್ತು ಇದುವರೆಗೂ ಸುಮಾರು 1,30,000 ಕೋಟಿ ರೂಪಾಯಿಯಷ್ಟು ಸಾಲ ಜನರಿಗೆ ತಲುಪಿ ಅನೇಕರು ಅದನ್ನು ಭಿನ್ನ ಭಿನ್ನ ಚಟುವಟಿಕೆಗಳಿಗೆ ಬಳಸಿಕೊಂಡಿದ್ದಾರೆ. ಧರ್ಮಸ್ಥಳದ ಮೂಲಕ ವೀರೇಂದ್ರ ಹೆಗ್ಗಡೆಯವರು ಪುನರ್ ನಿರ್ಮಾಣ ಮಾಡಿರುವ ಪ್ರಾಚೀನ ಮಂದಿರಗಳು ಇಂದಿಗೂ ಆಸ್ತಿಕ ಹಿಂದೂಗಳನ್ನು ಸೆಳೆಯುತ್ತಿದೆ. ನೂರಾರು ಕೆರೆಗಳು ರಾಜ್ಯದಾದ್ಯಂತ ಶ್ರೀ ಕ್ಷೇತ್ರದ ಪ್ರವೇಶದಿಂದಾಗಿ ಇಂದು ನಳನಳಿಸುತ್ತಿವೆ. ಸ್ಮಶಾನವಿಲ್ಲದೆ ಕೊರಗುತ್ತಿದ್ದ ಹಿಂದೂಗಳಿಗೆ ಅನೇಕ ಊರುಗಳಲ್ಲಿ ಧರ್ಮಸ್ಥಳವೇ ಅದಕ್ಕೆ ಬೇಕಾದ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದೆ. ಹೇಳುತ್ತಾ ಹೋದರೆ ಇಡೀ ಲೇಖನ ಇವುಗಳಿಂದಲೇ ತುಂಬಿ ಹೋದೀತು. ನಾನು ಅಷ್ಟನ್ನೂ ಒಂದೇ ವಾಕ್ಯದಲ್ಲಿ ಕಟ್ಟಿಕೊಡಬೇಕೆಂದರೆ ವೀರೇಂದ್ರ ಹೆಗ್ಗಡೆಯವರ ನೇತೃತ್ವದಲ್ಲಿ ಧರ್ಮಸ್ಥಳ ಸಮಾನಾಂತರ ಸರ್ಕಾರವಾಗಿ ರೂಪುಗೊಂಡಿದೆ. ದುಷ್ಟಕಂಗಳು ಈ ವೈಭವದ ಮೇಲೆ ಬಿದ್ದಿರಲು ಸಾಕು. ಆದರೆ ನೆನಪಿಡಿ, ಈ ವೈಭವ ವೀರೇಂದ್ರ ಹೆಗ್ಗಡೆಯವರದ್ದಲ್ಲ. ಅವರು ರಾಜ್ಯದ ಪ್ರತಿಯೊಬ್ಬ ವ್ಯಕ್ತಿಗೂ ಕೊಟ್ಟಿರುವ ವೈಭವ ಅದು. ಕೆಲವರಿಗೆ ಹೆರಿಗೆಗೆ ಕ್ಷೇತ್ರದ ಆಸ್ಪತ್ರೆಯ ಬಳಕೆಯಾದರೆ ಮತ್ತು ಕೆಲವರಿಗೆ ಅಧ್ಯಯನಕ್ಕೆ ವಿದ್ಯಾರ್ಥಿ ವೇತನ ಕ್ಷೇತ್ರದ್ದು. ಇನ್ನು ಕೆಲವರಿಗೆ ಶಾಲಾ ಕಾಲೇಜುಗಳೇ ಕ್ಷೇತ್ರದ ವತಿಯಿಂದಾದರೆ ಇನ್ನಷ್ಟು ಅನಾರೋಗ್ಯ ಪೀಡಿತರಿಗೆ ಕ್ಷೇತ್ರದ ಆಸ್ಪತ್ರೆಯೇ ದಿಕ್ಕು. ಕುಡುಕರನ್ನು ಕುಡಿತದಿಂದ ದೂರ ಮಾಡುವುದರಿಂದ ಆರಂಭಿಸಿ ತೀರಿಕೊಂಡವರ ಅಂತ್ಯ ಸಂಸ್ಕಾರ ಗೌರವಯುತವಾಗಿ ನಡೆಸಲು ಸ್ಮಶಾನದವರೆಗೆ ವೀರೇಂದ್ರ ಹೆಗ್ಗಡೆಯವರು ಕೈ ಇಡದ ಕ್ಷೇತ್ರವಿಲ್ಲ. ಅದರ ಅರ್ಥ ರಾಜ್ಯದ ಸಾಮಾನ್ಯ ಪ್ರಜೆಯನ್ನು ದೃಷ್ಟಿಯಲ್ಲಿರಿಸಿಕೊಂಡು ಅವರು ಯೋಜನೆಯನ್ನು ರೂಪಿಸುತ್ತಾರೆ. ಅದನ್ನು ಸಾಕಾರಗೊಳಿಸುವಲ್ಲಿ ಅವರ ಸುತ್ತಮುತ್ತಲಿನ ಮಂದಿ ಹಗಲಿರುಳು ದುಡಿಯುತ್ತಾರೆ. ಕೊನೆಗೊಮ್ಮೆ ಯಶಸ್ವಿಯಾದ ಆ ಯೋಜನೆ ಲಕ್ಷಾಂತರ ಜನರ ಮುಖದಲ್ಲಿ ಮಂದಹಾಸವನ್ನು ತರುತ್ತದೆ. ಅದೇ ಅನೇಕರಿಗೆ ಸಹಿಸಲ ಸಾಧ್ಯ. ಹಿಂದೂ ದೇವಸ್ಥಾನವೊಂದು ಹೇಗಿರಬೇಕೆಂದು ನಮ್ಮ ಪೂರ್ವಜರು ಕಲ್ಪನೆ ಕಟ್ಟಿದ್ದರೋ ಅದಕ್ಕಿಂತ ಒಂದು ಮುಷ್ಟಿ ಹೆಚ್ಚು ಚೆನ್ನಾಗಿ ಕೆಲಸ ಮಾಡುತ್ತಿರುವುದು ಧರ್ಮಸ್ಥಳ. ಕೆಲವರಿಗೆ ವೀರೇಂದ್ರ ಹೆಗ್ಗಡೆಯವರು ಜೈನರೆನ್ನುವುದೇ ಆಕ್ರೋಶ. ಶ್ರೀ ಕ್ಷೇತ್ರದ ಯೋಜನೆಗಳ ಲಾಭವನ್ನು ಪಡೆದು ಮತಾಂತರವಾಗುವುದರಿಂದ ಲಕ್ಷಾಂತರ ಜನರನ್ನು ವೀರೇಂದ್ರ ಹೆಗ್ಗಡೆಯವರು ರಕ್ಷಿಸುವಾಗ ಅವರು ಹಿಂದುವಲ್ಲವೆಂದು ಯಾರಿಗೂ ಅನ್ನಿಸಲಿಲ್ಲ. ಪಾಳು ಬಿದ್ದ ಪ್ರಾಚೀನ ಹಿಂದೂ ದೇವಾಲಯಗಳನ್ನು ಅವರು ಪುನರುಜ್ಜೀವನಗೊಳಿಸುವಾಗ ಅವರು ಹಿಂದುವಲ್ಲವೆಂದು ಯಾರೂ ದೂಷಿಸಲಿಲ್ಲ. ಮಂದಿರಕ್ಕೆ ಹೊಂದಿಕೊಂಡ ಊರಿನ ಕೆರೆಗಳನ್ನು ಹೂಳೆತ್ತಿ ಊರಿಗೆಲ್ಲ ಉಪಯೋಗವಾಗುವಂತೆ ಮಾಡುವಾಗ ಅವರನ್ನು ಹಿಂದುವಲ್ಲವೆಂದು ಯಾರೂ ಹೇಳಲಿಲ್ಲ. ಈಗ ಇದ್ದಕ್ಕಿದ್ದಂತೆ ಜೈನರು ಅನಿಸ್ಬಿಟ್ರಾ? ಅನೇಕರು ಅವರನ್ನು ಅತ್ಯಾಚಾರಿಗಳ ಸಮರ್ಥಕರು ಎನ್ನುತ್ತಾರೆ. ಸಾವಿರಾರು ಜನರನ್ನು ಕುಡಿತದಿಂದ ಮುಕ್ತಗೊಳಿಸಿ ಆ ಹೆಣ್ಣು ಮಕ್ಕಳ ಬದುಕನ್ನು ಕಟ್ಟಿಕೊಟ್ಟರಲ್ಲ, ಆಗ ಈ ದೂಷಣೆ ಬಂದಿರಲಿಲ್ವಾ? ಸ್ವಸಹಾಯ ಸಂಘಗಳ ಮೂಲಕ ಸ್ತ್ರೀಯರನ್ನು ಸಬಲರನ್ನಾಗಿಸುವ ಪ್ರಯತ್ನದಲ್ಲಿ ತಮ್ಮ ಸರ್ವಸ್ವವನ್ನೂ ಪಣಕ್ಕಿಟ್ಟರಲ್ಲ, ಆಗ ಅವರು ಅತ್ಯಾಚಾರಿಗಳು ಅಂತ ಯಾರಿಗೂ ಅನುಮಾನ ಬಂದಿರಲಿಲ್ವಾ? ಈಗ ಸಂಬಂಧವೇ ಇಲ್ಲದ ಕೆಲವು ಸಾವುಗಳನ್ನು ಅವರ ತಲೆಗೆ ಕಟ್ಟಿ ಅವರನ್ನು ಕೊಲೆಗಡುಕರಂತೆ ಬಿಂಬಿಸುತ್ತಿರುವವರಿಗೆ ಸ್ವಲ್ಪವಾದರೂ ಹೃದಯ ಇರಬೇಕಿತ್ತು.
ಒಂದು ಕಾರ್ಖಾನೆಯಲ್ಲಿ ಕೆಲಸ ಮಾಡುವ ಕಾರಕೂನನಿಗೆ ತನಗಾಗಿ ವಿನಿಯೋಗಿಸಲು 2 ಗಂಟೆಗಳ ಹೆಚ್ಚು ಸಮಯ ಸಿಗದಿರುವ ವಿಕಟ ಪರಿಸ್ಥಿತಿಯಲ್ಲಿ ನೂರಾರು ಯೋಜನೆಗಳನ್ನು ಸಂಭಾಳಿಸ್ತಾ ಸಮಾಜದ ಒಳಿತಿಗೆ ಹೊಸ ಕನಸುಗಳನ್ನು ಕಂಡು ಅದನ್ನು ಈಡೇರಿಸುತ್ತಾ ಹಠಕ್ಕೆ ಬಿದ್ದವರಂತೆ ದುಡಿಯುತ್ತಿರುವ ವೀರೇಂದ್ರ ಹೆಗ್ಗಡೆಯವರಿಗೆ ಸ್ವಂತಕ್ಕೆ ಎಷ್ಟು ಸಮಯ ಸಿಕ್ಕಲು ಸಾಧ್ಯ ಹೇಳಿ? ಸಿಗುವ ಸ್ವಲ್ಪ ಸಮಯದಲ್ಲಿ ಇಂತಹ ಮನೋಭಾವದ ವ್ಯಕ್ತಿ ಕೆಟ್ಟದ್ದನ್ನು ಯೋಚಿಸಬಲ್ಲ, ಅದನ್ನು ಆಚರಣೆಗೆ ತರಬಲ್ಲ ಎಂದು ನಂಬಿಬಿಟ್ಟಿರುವ ಜನಕ್ಕೆ ಏನು ಹೇಳಲಿ? ಇಷ್ಟಕ್ಕೂ ಆರೋಪ ಮಾಡುತ್ತಿರುವ ವ್ಯಕ್ತಿಗಳ ಯೋಗ್ಯತೆಯನ್ನಾದರೂ ನೋಡೋದು ಬೇಡವೇ? ಕನಿಷ್ಠ ಪಕ್ಷ ಅವರ ಚಿಂತನೆಯ ಹತ್ತಿರಕ್ಕಾದರೂ ದುಡಿದಿರುವ ವ್ಯಕ್ತಿ ಆರೋಪಗಳನ್ನು ಮಾಡಿದರೆ ಒಪ್ಪಿಕೊಳ್ಳಬಹುದೇನೋ? ಎಐ ಬಳಸಿ ಮಾಡಿದ ವಿಡಿಯೋಕ್ಕೆ ಮರುಳಾದ ಜನರೊಂದು ಕಡೆ, ಮರುಳಾಗಿರುವುದನ್ನು ಗಮನಿಸಿ ಈ ಬೆಂಕಿಗೆ ತುಪ್ಪ ಹಾಕಿ ಮೈಚಳಿ ಕಾಯಿಸಿಕೊಳ್ಳುವ ಚಟಕ್ಕೆ ಬಿದ್ದಿರುವ ಜನ ಮತ್ತೊಂದೆಡೆ. ನಾವು ನೀವು ಈ ಮಟ್ಟಕ್ಕೆ ಇಳಿದು ಬಿಟ್ಟಿದ್ದೇವಲ್ಲ, ಎಷ್ಟು ಸರಿ? ಹಾಗೆಲ್ಲ ಮನಸ್ಸಿನೊಳಗೆ ಬುದ್ಬುದಗಳೇಳುತ್ತವೆ, ಕಣ್ಣು ತೇವವಾಗುತ್ತದೆ. ಆಮೇಲೆ ಪುರುಷೋತ್ತಮಾನಂಜಿ ನೆನಪಾಗ್ತಾರೆ. ಈ ಜಗವ ನಂಬಿ ಸುಖವೇ ಇಲ್ಲ, ಪಾರು ಮಾಡು ದೇವ. ಈ ಒಟ್ಟಾರೆ ಪ್ರಕರಣದಲ್ಲಿ ಸಾಮಾಜಿಕ ಕ್ಷೇತ್ರವನ್ನೇ ಆರಿಸಿಕೊಂಡ ನಮಗೆಲ್ಲ ಒಂದು ಪಾಠ ಇದೆ. 24 ತಾಸು ಸಮಾಜದ ಒಳಿತಿಗಾಗಿ ಆಲೋಚಿಸಿದ ವೀರೇಂದ್ರ ಹೆಗ್ಗಡೆಯವರನ್ನೇ ಬಿಡದ ಜನ ನನ್ನನ್ನು ನಿಮ್ಮನ್ನು ಬಿಟ್ಟಾರೇನು? ಮತ್ತೆ ಮತ್ತೆ ಅವರಲ್ಲಿ ನಾನು ಕ್ಷಮೆ ಯಾಚಿಸುವಂತಾಗುತ್ತದೆ. ಕೃತಘ್ನ ಸಮಾಜದಲ್ಲಿ ನಾನಿಲ್ಲ. ನಿಮ್ಮ ಮೇಲೆ ಸುರಿಯುತ್ತಿರುವ ನಿಂದನೆಗಳ ಮಳೆಯಲ್ಲಿ ಒಂದು ಹನಿಯೂ ನನ್ನದಿಲ್ಲ. ಸಾಧ್ಯವಾದರೆ ನಾನು ಕೊಡೆಯಾಗ ಬಯಸುವೆ, ಅಥವಾ ಸುರಿದು ನಿಮ್ಮ ಮೇಲೆ ಬೀಳುವ ಮೊದಲೇ ಆವಿಯಾಗಿ ಕರಗಿ ಹೋಗಿಬಿಡುವ ಹನಿಯಾಗಲೆಂದು ಪ್ರಾರ್ಥಿಸುವೆ. ಸಮಾಜದ ಪರವಾಗಿ ಕ್ಷಮೆಯನ್ನಷ್ಟೇ ಕೇಳಬಲ್ಲೆ. ಏಕೆಂದರೆ ನೊಂದ ಜೀವ ತನ್ನ ಕೆಲಸ ನಿಲ್ಲಿಸಿಬಿಟ್ಟರೆ ಹಾನಿಯಾಗುವುದು ಸಮಾಜಕ್ಕೆ.